ನಮಸ್ತೆ ಪ್ರೀತಿ ವೀಕ್ಷಕರೇ, ಉದ್ಯೋಗ ವ್ಯವಹಾರ ಪ್ರತಿ ಬುಧವಾರದ ವಿಷಯ. ಇವತ್ತು ಸಂದರ್ಶನಕ್ಕೆ ಹೋದಾಗ ನೀವು ಯಾವ ರೀತಿ ಸಂಬಳವನ್ನ ಪಡಿಬೇಕು ಆ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ LifecoachSheelabhat. ಸ್ನೇಹಿತರೆ, ಹಿಂದಿನದಲ್ಲ ಅದಕ್ಕೂ ಹಿಂದಿನ ಸಂಚಿಕೆಯಲ್ಲಿ ನಾನು ಸಂದರ್ಶನಕ್ಕೆ ಹೋಗ್ಬೇಕಾದಾಗ ನೀವು ಏನೇನು ರೆಡಿಯಾಗಿ ಹೋಗ್ಬೇಕು, ಅಲ್ಲಿ ಏನೇನು ಕೇಳ್ತಾರೆ, ಹೇಗೆ ಸಿದ್ಧರಾಗಬೇಕು ಅನ್ನೋದನ್ನ ನಾನು ಹೇಳ್ಕೊಟ್ಟಿದ್ದೀನಿ. ಆದ್ರೆ ಹಿಂದಿನ ವಾರದಲ್ಲಿ ಅಂದ್ರೆ ನೀವು ಇವತ್ತಿನ ಎಂಟು ದಿವಸ ಹಿಂದೆ, ಇವತ್ತಿಗೆ ಎಂಟು ದಿವಸ ಹಿಂದೆ ನಾನು ನಿಮ್ಗೆ ಹಣಕಾಸು ಮಾಡುವ ಮನಸ್ಥಿತಿ ಬೆಳೆಸೋದ್ಕೊಳ್ಳೋದು ಹೇಗೆ ಅದನ್ನ ನಾನು ನಿಮ್ಗೆ ಹೇಳಿದ್ದೀನಿ. ಈಗ ಇವೆರಡನ್ನು ಕ್ಲಬ್ ಮಾಡ್ಬಿಟ್ಟು ಹೇಳ್ತಿದ್ದೀನಿ. ಸಂದರ್ಶನದಲ್ಲಿ ನಿಮ್ಮ ಸಂಬಳವನ್ನ ಫಿಕ್ಸ್ ಮಾಡಿಸ್ಕೊಳ್ಳೋದು ಹೇಗೆ ಅಲ್ವಾ? ಯಾಕೆ ಹಣ ಮುಖ್ಯ ಅಂತ ಹೇಳಿದ್ದೆ ಅಂತಂದ್ರೆ ಈ ಕಾರಣಕ್ಕೆ. ತುಂಬಾ ಸರಿ ನೀವು ಹೋಗ್ತೀರಲ್ಲ interviewಗೆ, ಆ interview ಹೋದಾಗ ನೀವು ಅದೇ ಹಣ ಬೇಡ ಸಾಕು, ನನ್ಗಿಷ್ಟೇ ಸಾಕು, ನನ್ನ ಬೇಸಿಕ್ ನೀಡ್ಸು, ರೆಂಟು ಅಥವಾ ಬಾಡಿಗೆ ಯಾವುದೋ ಒಂದು ಕಮಿಟ್ಮೆಂಟ್ ಇದೆಲ್ಲ ಒಂದು ಮುಗಿದು ಬಿಟ್ಟು ಒಂದ್ ಸ್ವಲ್ಪ ಉಳ್ಕೊಂಡ್ರೆ ಸಾಕು, ಈ ತರ ಮನಸ್ಥಿತಿಯಲ್ಲಿ ಹೋಗಿ ಕೇಳೋದು, ಅಥವಾ ಏನೋ ಅವಾಸ್ತಿಕ ಅವಾಸ್ತವಿಕವಾಗಿ ನಿಮ್ ಬಗ್ಗೆ ಅತಿ ಓವರ್ ಎಸ್ಟಿಮೇಷನ್ ಮಾಡ್ಕೊಂಡು ಹೆಚ್ಚು ಕೇಳುವಂಥದ್ದು, ಇದು ಎರಡು ಸರಿಯಾದ ಕ್ರಮ ಅಲ್ಲ, ಇದೆರಡು ತಪ್ಪು. ಸೊ ಅಂತ ಸಂದರ್ಭದಲ್ಲಿ ಸಂದರ್ಶನ ಮಾಡುವವರು ಅಥವಾ ಒಂದು ಸಂಸ್ಥೆ ಏನನ್ನು ಬಯಸುತ್ತೆ, ನೀವು ಏನನ್ನ ಹೇಳಬೇಕು, ಅದು ಬಹಳ ಮುಖ್ಯ. ಈಗ ಸಂದರ್ಶನಕ್ಕೆ ಹೋಗಿದ್ದೀರಾ, ಸಂದರ್ಶನದಲ್ಲಿ ಎಲ್ಲ ರೀತಿ ಪಾಸ್ ಆಗಿದೆ, ಲಾಸ್ಟಲ್ಲಿ ಕೇಳ್ತಾರೆ ನೀನು ಏನನ್ನ ನಿರೀಕ್ಷೆ ಮಾಡ್ತೀಯಾ, ಸಂಬಳ ನಿನ್ಗೆ ಎಷ್ಟು ಬೇಕು ಅಂತ ಕೇಳ್ತಾರೆ. ಆಗ ನೀವು ನಿಮ್ಮ ಹುದ್ದೆ ಏನು, ನಿಮ್ಮ ಹುದ್ದೆಗೆ ಏನೇನು ಮಾನವ ಶಕ್ತಿ ಬೇಕು, ಮಾನವ ಸಮಯ ಬೇಕು, ಹಾಗೆ ಕೌಶಲ್ಯಗಳು ಬೇಕು, ಆ ಕೌಶಲ್ಯಗಳು ನಿಮ್ಮ ಹತ್ರ ಎಷ್ಟಿದೆ, ಹಾಗೆ ನೀವು ಶಕ್ತಿಯನ್ನ ಎಷ್ಟು ಕೊಡ್ತೀರಾ, ಸಮಯ ಎಷ್ಟು ಕೊಡ್ತೀರಾ, ಇದನ್ನ ನೋಡ್ಕೊಂಡು ಮಾರ್ಕೆಟಲ್ಲಿ ಏನು ನಡೀತಾ ಇದೆ ನಿಮ್ಮ ಹುದ್ದೆಗೆ ಅದನ್ನ ರಿಸರ್ಚ್ ಮಾಡ್ಬೇಕು. ಈಗಂತೂ ಇಂಟರ್ನೆಟ್ ಅಲ್ಲಿ ಎಲ್ಲ ಸಿಗುತ್ತೆ. ಸೊ ಆ ನೀವು ಏನು ಹುದ್ದೆಗೆ ಅಪ್ಲೈ ಮಾಡಿದ್ದೀರಾ, ಆ ಹುದ್ದೆಗೆ ಎಷ್ಟು ನಡೀತಾ ಇದೆ ಮಾರ್ಕೆಟಲ್ಲಿ ಅದನ್ನ ನೋಡಿ. ಅದನ್ನ ನೋಡಿದ್ಮೇಲೆ ನಿಮ್ಗೆ ಎಷ್ಟು ಎಕ್ಸ್ಟ್ರಾ ನೀವು ಕೇಳಬೇಕು ಅಂತಿದ್ದಾಗ ನಿಮ್ಮ ಕೌಶಲ್ಯ ಏನು, ಅನುಭವ ಏನು, ಅದನ್ನ ಸೇರಿಸಿ ಹೇಳಿ. ಆಗ ಸಂದರ್ಶನಕಾರ ಇಲ್ಲ ಅಂತ ಹೇಳೋದಕ್ಕೆ ಅವಕಾಶ ಇರಲ್ಲ. ತುಂಬಾ ಸಂದರ್ಭದಲ್ಲಿ ಒಂದು eighty to ninety percent guarantee yes ಆಗೋಗುತ್ತೆ. ಏನೋ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ಮು, ಸಂಸ್ಥೆದೇನೋ ಪ್ರಾಬ್ಲಮ್ಮು ಅಂತ ಸಂದರ್ಭದಲ್ಲಿ ಮಾತ್ರ ನೀವು ರಿಜೆಕ್ಟ್ ಆಗ್ತೀರಾ. ಇಲ್ಲಾಂದ್ರೆ ತುಂಬಾ ಸರಿ ಈ ಸಂದರ್ಶನ ಎಲ್ಲ ಓಕೆ ಆಗಿ ಲಾಸ್ಟಲ್ಲಿ ಸಂಬಳಕ್ಕೆ ಬಂದಾಗ ರಿಜೆಕ್ಟ್ ಆಗುವ ಸಾಧ್ಯತೆ ಇರುತ್ತೆ. ಯಾಕೆ ಅಂದ್ರೆ ಈ ಕಾರಣ.
ಒಂದು, ಯಾವ ರಿಸರ್ಚ್ ಇಲ್ಲದೆ ಅತಿಯಾಗಿ ನಿರೀಕ್ಷೆ ಮಾಡುವಂಥದ್ದು. ಇನ್ನು ಕೆಲವು ಸಾರಿ ಏನಾಗುತ್ತೆ, ನಿಮ್ಮ ಕಮಿಟ್ಮೆಂಟ್ ಅಷ್ಟೇ ಇದೆ ಓಕೆ ಅಂತ ಹೇಳಿ ಅವರು ಒಂದು ಅರ್ಧ ಸಂಬಳ ಕೇಳಿದ್ರು ಹ್ಞೂ ಅನ್ಕೊಂಡ್ಬಿಡ್ತೀರಾ. ಆಮೇಲೆ ಅವರು ಒಂದ್ ಎರಡು ವರ್ಷ ಆದ್ರೂ ಸಂಬಳ ಏರ್ಸೋದೇ ಇಲ್ಲ. ಆವಾಗ ನಿಮ್ಗೆ ಬೇಜಾರಾಗಿ ಕೆಲಸ ಬಿಟ್ಬಿಟ್ಟು ನಿರಾಶೆ ಆಗ್ತದೆ. ಅದು ಎರಡೂ ಸರಿಯಾದ ಕ್ರಮ ಇಲ್ಲ. ಹೇಳಿದೆ ಅಲ್ವಾ, ಮಾರ್ಕೆಟಲ್ಲಿ ಏನ್ ನಡೀತಾ ಇದೆ ಅದಕ್ಕಿಂತ ಒಂದ್ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಜಾಸ್ತಿ ಸೇರಿಸಿ ಹೇಳಿ ನಿಮ್ಮ ಅನುಭವ ಕೌಶಲ್ಯ ಎಲ್ಲ ಸೇರಿಸ್ಕೊಂಡು, ಇದು ಗಮನದಲ್ಲಿ ಇಟ್ಕೋಬೇಕಾದ ಮುಖ್ಯ ಅಂಶ. ಇನ್ನೊಂದು ಅಂತಂದ್ರೆ, ಲಾಸ್ಟಲ್ಲಿ ನೀವು ಸಂದರ್ಶನಕ್ಕೆ ಹೋದ ಸಂದರ್ಭದಲ್ಲಿ ನೀವು ಗಮನಿಸಬೇಕಾಗಿದ್ದಂಥದ್ದು, ಆ ಸಂಸ್ಥೆಯಲ್ಲಿ ಯಾವ ಹುದ್ದೆಗೆ ನೀವು ಹೋಗ್ತಾ ಇದ್ದೀರಲ್ಲ ಆ ಹುದ್ದೆಗೆ ಮಾರ್ಕೆಟಲ್ಲಿ ಯಾವ ಕೌಶಲ್ಯಗಳನ್ನ ನಿರೀಕ್ಷೆ ಮಾಡಿದ್ದಾರೆ, ಅದು ನಿಮ್ಮ ಹತ್ರ ಇದೆಯಾ ಇಲ್ವಾ, ನೆಕ್ಸ್ಟ್ ನೀವು ಅಲ್ಲಿ ಬೆಳವಣಿಗೆಗೆ ಅವಕಾಶ ಇದೆಯಾ ಇಲ್ವಾ, ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಸಂಬಳವನ್ನ ಕೇಳುವಂಥದ್ದು, ಡಿಮ್ಯಾಂಡ್ ಮಾಡುವಂಥದ್ದು ಇರಬೇಕು. ಇಲ್ಲಾಂದ್ರೆ ಸಂಬಳ ಕಡಿಮೆ ಆಗ್ಬಿಟ್ರೆ ನಿಮಗೆ ಪ್ರಾಬ್ಲಮ್ಮು, ಜಾಸ್ತಿ ಆದ್ರೆ ಸಂಸ್ಥೆಗೆ ಪ್ರಾಬ್ಲಮ್ಮು, ಈ ತರ ಆಗಿ ಒಂದು ನಷ್ಟ ಆಗುವ ಸಾಧ್ಯತೆ ಇರುತ್ತೆ ಎರಡು ಪಾರ್ಟಿಗೆ. ಈ ಎರಡು ತಪ್ಪಿಸ್ಬೇಕು ಅಂತಂದ್ರೆ ನೀವು ರಿಸರ್ಚ್ ಮಾಡಿಕೊಂಡು ನಿಮ್ಮ ವಾಸ್ತವ ಪ್ರಜ್ಞೆಯಲ್ಲಿ, ಅಂದ್ರೆ ಪ್ರಾಕ್ಟಿಕಲ್ ಆಗಿ ಹೋಗಿ ಕೇಳಿ ಪಡೆದುಕೊಳ್ಳೋದು ಸರಿಯಾದ ಕ್ರಮ. ಇದನ್ನು ನೀವು ಅನುಸರಿಸಿ ನೋಡಿ, ತುಂಬಾ ಯಶಸ್ವಿ ಆಗ್ತೀರಾ. ಯಾಕಂದ್ರೆ ಮೊಟ್ಟ ಮೊದಲನೇದಾಗಿ ಆ ಒಂದು ಸಂದರ್ಶನದಲ್ಲಿ ಅಲ್ಲಿವರೆಗೆ ನೀವು ಯಾವ ಇಂಪ್ರೆಷನ್ ಅನ್ನ ಕೊಟ್ಟಿದ್ದೀರಲ್ಲ ಅದು ಸಕ್ಸಸ್ಫುಲ್ ಆಗಿ ಮುಗಿಯುತ್ತೆ. ಅವ್ರಿಗೆ ಗೊತ್ತಾಗುತ್ತೆ, ಓ ಈ ವ್ಯಕ್ತಿ ರಿಸರ್ಚ್ ಮಾಡ್ಕೊಂಡ್ ಬರ್ತಾರೆ, ಈ ವ್ಯಕ್ತಿಗೆ ಸ್ವಲ್ಪ ಗೊತ್ತಿದೆ, ಅದ ಅದರಿಂದಾಗಿ ನಾಳೆ ಸಂಸ್ಥೆಯಲ್ಲಿ ಯಾವುದೋ ಒಂದು ದೊಡ್ಡ ದೊಡ್ಡ ಹುದ್ದೆಗಳಿಗೆ ಈ ವ್ಯಕ್ತಿಯನ್ನ ನಾವು ಪ್ರಮೋಟ್ ಮಾಡದೆ ಅದು ತಪ್ಪಾಗೋದಿಲ್ಲ. ಸೊ ನಾವು ಸರಿಯಾದ ಕ್ಯಾಂಡಿಡೇಟ್ನ ಆಯ್ಕೆ ಮಾಡ್ತಿದ್ದೀವಿ ಅಂತ ಅವರಿಗೂ ಖುಷಿ ಆಗುತ್ತೆ, ಆ ಒಂದು ಸಮಾಧಾನ ಸಿಗುತ್ತೆ. ಹಾಗೆ ನಿಮ್ಮ ಸ್ಥಾನ ಒಂದು ಸಂಸ್ಥೆಯಲ್ಲಿ ಮೊದಲನೇ ದಿನದಿಂದಲೇ ಉಳ್ಕೊಳ್ಳುತ್ತೆ. ಸೊ ಈ ತರ ನೀವು ಯಶಸ್ಸಿನ ಮೆಟ್ಟಲನ್ನ ಒಂದೊಂದಾಗಿ ಹತ್ತಿ ಕೊನೆ ಹಂತವನ್ನ ಮುಟ್ಲಿ ಅಂತ ಆಶಿಸ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಇದು ನಿಮ್ಗೆ ಉಪಯುಕ್ತ ಆಗಿದ್ರೆ, ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ಯಾರ್ಯಾರಿಗೆ ಇಂಟರ್ವ್ಯೂಗೆ ಹೋಗೋದಕ್ಕೆ ಆಹ್ವಾನ ಬಂದಿದೆ, ಫಸ್ಟ್ ರೌಂಡಲ್ಲಿದ್ದೀರಾ, ಸೆಕೆಂಡ್ ರೌಂಡಲ್ಲಿದ್ದೀರಾ, ಅವರೆಲ್ಲ ಈ ಒಂದು ಮಾಹಿತಿಯನ್ನ ತೆಗೆದುಕೊಳ್ಳಿ. ಇದರಿಂದ ಅವರಿಗೆ ಉಪಯುಕ್ತ ಆಗಲಿ, ಒಳ್ಳೆಯದಾಗಲಿ ಅನ್ನುವ ಆಶಯ ನಂದು. ವಾಹಿನಿಗೆ subscribe ಮಾಡ್ಕೊಳ್ಳಿ, ಅವರಿಗೆಲ್ಲ ಶೇರ್ ಮಾಡಿ. ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.